Narendra Modi OBC पैदा नहीं हुए थे, वो किसी OBC से गले नहीं मिलते।
ಪ್ರಧಾನಿ Narendra Modi ಅವರು OBC ವರ್ಗದಲ್ಲಿ ಹುಟ್ಟಿಲ್ಲ, ಜನರನ್ನ ನಂಬಿಸ್ತಾ ಇದ್ದಾರೆ ಅಷ್ಟೇ ಅಂತ Congress ನಾಯಕ Rahul Gandhi ಆರೋಪಿಸಿದ್ದಾರೆ. ಒಡಿಶಾದಲ್ಲಿ ಮೂರನೇ ದಿನ ಭಾರತ್ ಜೋಡೋ ನ್ಯಾಯಯಾತ್ರೆಯ ರ್ಯಾಲಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ಮೋದಿ OBC ವರ್ಗದಲ್ಲಿ ಹುಟ್ಟಿಲ್ಲ. ಅವರು ಗುಜರಾತ್ನಲ್ಲಿ Theli ಜಾತಿಯಲ್ಲಿ ಜನಿಸಿದ್ರು. 2000ರಲ್ಲಿ Theli ಸಮುದಾಯಕ್ಕೆ BJP ಯಿಂದ OBC tag ನೀಡಲಾಯಿತು. ಅವರು ಸಾಮಾನ್ಯ ಜಾತಿಯಲ್ಲಿ ಜನಿಸಿದ್ದಾರೆ. ಇದೇ ಕಾರಣಕ್ಕೆ ತಮ್ಮ ಇಡೀ ಜೀವನದಲ್ಲಿ ಜಾತಿ ಗಣತಿಯನ್ನು ನಡೆಸಲು ಬಿಡೋದಿಲ್ಲ ಅಂತ ಅಂದಿದ್ದಾರೆ. ಇನ್ನು ಪ್ರಧಾನಿಯವರು OBC ವರ್ಗದವರೊಂದಿಗೆ ಕೈ ಕುಲ್ಕೋದಿಲ್ಲ, ಆದರೆ ಬಿಲಿಯನೇರ್ಗಳನ್ನು ತಬ್ಬಿಕೊಳ್ತಾರೆ ಅಂತ ಆರೋಪಿಸಿದ್ದಾರೆ. ಭಾರತ್ ಜೋಡೋ ಯಾತ್ರೆಯು ಒಡಿಶಾದಲ್ಲಿ ರ್ಯಾಲಿ ಪೂರ್ಣಗೊಳಿಸಿ ಇಂದು ಛತ್ತೀಸ್ಗಢವನ್ನು ಪ್ರವೇಶಿಸಲಿದೆ. ಸ್ನೇಹಿತರೆ, Rahul Gandhi ಅವರು ಈಗ ನಡೆಸ್ತಾ ಇದ್ದಾರಲ್ಲ ಭಾರತ್ ಜೋಡೋ ನ್ಯಾಯ ಯಾತ್ರೆ, ಇದು ಕೆಲವರು ಅಟ್ಟರ್ ಫ್ಲಾಪ್ ಅಂತ ಹೇಳಿದ್ರೆ, ಕೆಲವರು ಫ್ಲಾಪ್ ಇಲ್ಲ, ಇದು ಲೋಕಸಭೆಯಲ್ಲಿ ತಕ್ಕ ಉತ್ತರವನ್ನು ನೀಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ Rahul Gandhi ಅವರು ಈ ಭಾರತ್ ಜೋಡೋ ನ್ಯಾಯಯಾತ್ರೆ ಮಾಡುವಾಗ ಒಂದಿಲ್ಲೊಂದು ಕಾರಣಕ್ಕೆ ಟ್ರೋಲ್ ಆಗ್ತಾನೇ ಇದ್ದಾರೆ. ಇನ್ನು ಸ್ನೇಹಿತರೆ, ರಾಜಕೀಯ ನಾಯಕರು ಹೊಸ ವಿವಾದ, ಹೊಸ ಚರ್ಚೆಗಳನ್ನು ಹುಟ್ಟು ಹಾಕೋದ್ರಲ್ಲಿ ನಿಸ್ಸೀಮರು. ಅದರಲ್ಲೂ ಕೂಡ ಚುನಾವಣೆ ಹೊತ್ತಲ್ಲಿ ಹೊಸ ಹೊಸ ಬಾಂಬ್ಗಳನ್ನು ಸಿಡಿಸುವ ಮೂಲಕ ಜನರಲ್ಲಿ ಗೊಂದಲಗಳನ್ನು ಹುಟ್ಟು ಹಾಕ್ತಾರೆ. ಇದೀಗ ಪ್ರಧಾನಿ ಮೋದಿ ಅವರ ಜಾತಿ ಯಾವುದು ಅನ್ನುವಂತಹ ವಿಚಾರ ಚರ್ಚೆ ಆಗ್ತಾ ಇದೆ. ಇದೀಗ ಇವರಿಗೆ ತಿರುಗೇಟು ನೀಡಿರುವಂತಹ Rahul Gandhi ಮೋದಿ ಜನರಲ್ ಕೆಟಗರಿಗೆ ಸೇರಿದವರು ಅಂತ ಹೇಳಿದ್ದಾರೆ. ಒಂದ್ ರೀತಿಯಲ್ಲಿ ಇವಾಗ ಎಲೆಕ್ಷನ್ ಹತ್ರ ಬರ್ತಾ ಇರುವಾಗ ಮೋದಿ ಅವರ ಜಾತಿ ಈಗ ಚರ್ಚೆ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ.